ರಾಜ್ಯ ಸರ್ಕಾರವು ಇದೇ ಸೆಪ್ಟೆಂಬರ್ 22ರಿಂದ ಆರಂಭಿಸಿದ ಕುಟುಂಬ ವಿವಿಧ ವಿಷಯಗಳ ಕುರಿತಾದ ಸಮೀಕ್ಷೆಯಲ್ಲಿ ಕಾಲಂ ನಂಬರ್ 9ರ A0868 ಕೋಡ್ನಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದು ಬರೆಸಬೇಕು ಎಂದು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಾ ಲಿಂಗಾಯತ ಪಂಚಮಸಾಲಿ ಸಮಾಜ ಅಧ್ಯಕ್ಷ ನಾಗರಾಜ್ ದೇಶಪಾಂಡೆ ಅವರು ಮನವಿ ಮಾಡಿದರು. ಕುಂದಗೋಳ ಕಲ್ಯಾಣಪುರ ಬಸವಣ್ಣಜ್ಜನವರ ಕಲ್ಯಾಣ ಮಂಟಪದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕೂಡಲ ಸಂಗಮ ಶ್ರೀಗಳು ನಡೆಸಿದ ಸಭೆಯಲ್ಲಿ ಈ ಕುರಿತಾಗಿ ತೀರ್ಮಾನಿಸಲಾಗಿದ್ದು, ಸಮಾಜ ಬಾಂಧವರು ಸರ್ಕಾರದ ಸಮೀಕ್ಷೆಗೆ ಸರಿಯಾಗಿ ಮಾಹಿತಿ ನೀಡಿ ಎಂದು ನಾಗರಾಜ್ ಅವರು ಸಲಹೆ ನೀಡಿದರು.
ಪೂರ್ವಭಾವಿ ಮೀಟಿಂಗ್ ಕರೆದಿದ್ರು. ಆವಾಗ ಅದೇನು ಜಾತಿ ಗಣತಿ ಒಳಗೆ ಹಿಂದೂ ಏನೈತಲ್ಲ ಅದನ್ನ ಮಾಡ್ರಿ, ಲಿಂಗಾಯತ್ ಪಂಚಮಸಾಲಿ. ಆಮ್ಯಾಗ ಅದು 0868 ಅದೇನು ಕೋಡ್ ನಂಬರ್ ಅದ್ರೊಳಗೆ ಮಾಡ್ರಿ ಅಂತೇಳಿ ಅದನ್ನೆಲ್ಲ ಇದು ಮಾಡಿ ಸಮಾಜ ಬಾಂಧವರಿಗೆ ಆವಾಗೆಲ್ಲ ವೇದಿಕೆ ಮ್ಯಾಗ ಎಲ್ಲ ಎಲ್ಲರೂ ನಾವೆಲ್ಲ ಹೇಳಿದ್ದೀವಿ. ಜಾತಿ ಕಾಲಂ 09 ಜಾತಿ ಲಿಂಗಾಯತ್ ಪಂಚಮಸಾಲಿ ಕಾಲಮ್ ಒಳಗೆ.
ಜಾತಿ ಬಾರ್ ಉಪಜಾತಿ ಅಂತಿದೆ, ಅದರ ಒಳಗಡೆ ಲಿಂಗಾಯತ ಪಂಚಮಸಾಲಿ ಅಂತೆ ಕಾಣಿಸ್ಬೇಕನ್ನುವಂಥದ್ದನ್ನ ತಮ್ಮಲ್ಲಿ ನಾವು ವಿನಂತಿಸುತ್ತೀವಿ. ಕೋಡ್ ಸಂಖ್ಯೆ ಬಂದ್ಬಿಟ್ಟು A-0868 ಅನ್ನುವಂಥದ್ದನ್ನೇ ಸಮರ್ಪಕವಾಗಿ ಕಾಣಿಸ್ಬೇಕು ಅನ್ನುವಂಥದ್ದು ನಮ್ಮ ಪ್ರಮುಖ.
ಇದೇ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜ ಮುಖಂಡರು ಜಯ ಮೃತ್ಯುಂಜಯ ಶ್ರೀಗಳನ್ನು ಉಚ್ಚಾಟಿಸಲಾಗಿದೆ ಎಂಬ ವಿಜಯಾನಂದ ಕಾಶಪ್ಪನವರವರ ಹೇಳಿಕೆಯನ್ನು ತಳ್ಳಿಹಾಕಿ, ಅವರ ನಿರ್ಧಾರ ಏಕಪಕ್ಷೀಯವಾಗಿದ್ದು ಮುಂಬರುವ ಕೆಲವೇ ದಿನಗಳಲ್ಲಿ ತಕ್ಕ ಉತ್ತರ ನೀಡುತ್ತೇವೆ ಎಂದು ಸಮಾಜದ ಮುಖಂಡರು ಆಕ್ರೋಶಿತರಾದರು.
ಒಕ್ಕೂಡಿಸುವಂತ ಕೆಲಸ ಮಾಡಿದ್ರೆ ಯಾರಂತಂದ್ರೆ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಸಮಾಜಕ್ಕೆ ಕಾಶಪ್ಪನವರ ಅವರ ತಂದೆಯವರಿಂದ ಕೊಡುಗೆ ಐತಿ, ಬಟ್ ವಿಜಯಾನಂದದಿಂದ ನಾವು ಉಚ್ಚಾಟನೆ ಮಾಡುವಂತ ಶಕ್ತಿ ನಾವು ಯಾರು ಕೊಟ್ಟಿಲ್ಲ, ಅದನ್ನು ಕೊಡೋದೂ ಇಲ್ಲ.
ಆಮ್ಯಾಗ
ಪ್ರಮುಖರಿದ್ದಾರೆ, ಅವ್ರು ಯಾರನ್ನೂ ಅವರ ಗಣನೆಗೆ ತಗೊಂಡಿಲ್ಲ. ತರಾತುರಿಯಲ್ಲಿ ಅವ್ರ ವೈಯಕ್ತಿಕ ನಿರ್ಧಾರನ ಅವ್ರು ಹೇಳಿ ನಾವು ಟ್ರಸ್ಟ್ ಜೊತೆ ಇದೀವಿ ಅಂತ ಹೇಳಿದ್ದಾರೆ.
ಅದು ಸ್ವಯಂ ಘೋಷಿತ ಟ್ರಸ್ಟ್ ಇದ್ದಂಗೆ ಐತಿ ಅದು.
ಬಟ್ ಆಗಿಲ್ಲ.
ಈ ಅಧ್ಯಕ್ಷನೂ ಸ್ವಯಂ ಘೋಷಿತ ಇದ್ದಂಗೆ ಐತಿ ಅದು.
ಈಗ ಪಂಚಮಸಾಲಿ ಟ್ರಸ್ಟ್ ಅಂತಂದ್ರೆ ಇಲ್ಲಿ ಕುಂತಿರೋರೆಲ್ಲರೂ ಅದರ ಸದಸ್ಯ.
ಅದಕ್ಕೆ ನಾವು ಮಾನ್ಯತೆ ಮಾಡೋದಿಲ್ಲ ಅದಕ್ಕೆ.
ನಮ್ಮ ಮನಸ್ಸಲ್ಲಿ ಇರ್ತಾರೆ. ನಮ್ಮ ಪಂಚಮಸಾಲಿ ಇದ್ದೀನಿ. ಕೆಲವೇ ದಿನಗಳಲ್ಲಿ ನಾವೆಲ್ಲ ಪ್ರಮುಖರು ಹಿರಿಯರನ್ನು ಭೇಟಿಯಾಗಿ ಮತ್ತೆ ವಾಪಸ್ ನಮ್ಮ ಪ್ರಥಮ ಜಗದ್ಗುರು ಆದಂಥ ಜಯ ಮೃತ್ಯುಂಜಯ ಸ್ವಾಮಿಗಳನ್ನ ಆ ಪೀಠಕ್ಕೆ ಕುಂದಿರಿಸಿ.
ಸಮಾಜದಿಂದ ಯಾರೂ ಗುರುಗಳನ್ನ ತಿರಸ್ಕಾರ ಮಾಡಿಲ್ಲ, ಅವ್ರು ಉಚ್ಚಾಟನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಜಯ ಮೃತ್ಯುಂಜಯ ಸ್ವಾಮಿಗಳ ಹಿಂದೆ ಎಲ್ಲ ಕೋಟಿಗಾಡು ಕೋಟಿಗಟ್ಟಲೆ ಅವರಿಂದ ಅವ್ರ ಭಕ್ತರದಾರ. ಅವ್ರ ಸಮಾಜದ ಸಲುವಾಗಿ ನಿರಂತರ ಪ್ರಯತ್ನ ಇದೆ. ನಿರಂತರ ಪ್ರಕ್ರಿಯೆ ಈಗೇನು ಬರೋದ್ರಿಂದೊಳಗ ಅವರ ಮುಂದುವರಿತಾರೆ ಅಂತ ನಿರ್ಣಯ ಮಾಡೈತಿ.
ಏನಾರ ತಿಂದು ಕೂತ್ರಂತವ್ರು ಅವ್ರು ಯಾರು ಕಾಶಪ್ಪನವ್ರು ಅಂತವ್ರು ಯಾರು ತಡೆಯಂಗಿಲ್ಲ. ಅದಕ್ಕೆ ದಯವಿಟ್ಟು ಕಾಶಪ್ಪನವ್ರು ಇನ್ನೊಮ್ಮೆ ಇಂಥವೆಲ್ಲ ಮಾತಾಡಬಾರ್ದು, ಸರಿ ಇಲ್ಲ. ಅವರು ಸಮಾಜದವರು, ನಾವೆಲ್ಲ ಸಮಾಜದವರು ಸ್ವಲ್ಪ ಶಾಂತ ಅದೇವಿ. ಈ ಸಮಾಜ ಎತ್ತಂತಂದ್ರೆ ಯಾರು ತಡೆಯಂಗಿಲ್ಲ.
ಕೆಲವೇ ದಿನಗಳಲ್ಲಿ ನಾವೆಲ್ಲ ಪ್ರಮುಖರು.